ಹಾಯ್ ಹಲೋ, ನಾವೀಗ ಬಂದಿರೋದು ಲಕ್ಕುಂಡಿಯ ಬ್ರಹ್ಮಜಿನಾಲಯವನ್ನು ನೋಡೋದಕ್ಕೆ. ಈ ಬ್ರಹ್ಮಜಿನಾಲಯದ ವಿಶೇಷತೆ ಏನಂದರೆ, ಇದು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತಾರರಂದು ನಡೆಯಲಿರುವಂಥ ಗಣರಾಜ್ಯೋತ್ಸವದಲ್ಲಿ ಕರ್ನಾಟಕದಿಂದ ಆಯ್ಕೆಯಾದಂತಹ ಐತಿಹಾಸಿಕ ಸ್ತಬ್ಧ ಚಿತ್ರದಲ್ಲಿ ಪಾಲ್ಗೊಳ್ಳಿಕ್ಕಿದೆ. ಸ್ತಬ್ಧ ಚಿತ್ರ ಮೆರವಣಿಗೆಯ ಸಂದರ್ಭದಲ್ಲಿ ಈ ಬ್ರಹ್ಮಜಿನಾಲಯವನ್ನು ಈ ವರ್ಷ ಸಿದ್ಧಪಡಿಸಿ ಪ್ರದರ್ಶನ ಮಾಡಲಾಗ್ತಾ ಇದೆ. ಏಕೆಂದರೆ ಇದು ಪುರಾತನವಾದಂತಹ ಬ್ರಹ್ಮಜಿನಾಲಯವಾಗಿದೆ. ಇದನ್ನು ಒಂದು ಸಾವಿರದ ಏಳರಲ್ಲಿ ನಾಗದೇವನ ಪತ್ನಿಯಾದ ಅತ್ತಿಮಬ್ಬೆ ನಿರ್ಮಿಸಿದಳು. ನೋಡಿ, ಈ ಜಿನಾಲಯದ ಒಳಭಾಗದ ಮುಖಮಂಟಪದ ಕಂಬಗಳ ಸೂಕ್ಷ್ಮ ಕೆತ್ತನೆಗಳನ್ನು ಗಮನಿಸಬೇಕು. ಮುಖಮಂಟಪದ ಕಂಬಗಳೆಲ್ಲವೂ ಕೂಡ ವಿಭಿನ್ನವಾದಂತಹ ಕಂಬಗಳಾಗಿವೆ. ಇದರ ಮೇಲ್ಛಾವಣಿ ಏನು ಅಷ್ಟೇನು ಕೆತ್ತನೆಗಳಿಂದ ಕೂಡಿಲ್ಲ, ಆದರೆ ಮುಖಮಂಟಪ ಮತ್ತು ಪ್ರವೇಶ ದ್ವಾರ ತುಂಬ ಸೂಕ್ಷ್ಮವಾದಂತಹ ಸುಂದರವಾದಂತಹ ಕೆತ್ತನೆಗಳನ್ನು ಒಳಗೊಂಡಿದೆ. ದ್ವಾರದ ಪ್ರತಿಯೊಂದು ಭಾಗದಲ್ಲಿ ದೇವಾನುದೇವತೆಗಳನ್ನು ಇಲ್ಲಿ ಕೆತ್ತಲಾಗಿರುವಂಥದ್ದು, ಅಷ್ಟೇ ಸೂಕ್ಷ್ಮ ಕೆತ್ತನೆಗಳನ್ನು ಒಳಗೊಂಡಿರುವಂಥದ್ದು ಮತ್ತು ಇದರ ವೈಭವವನ್ನು ಇದು ಸಾರ್ತದೆ. ಇಂತಹ ವೈ ಕರ್ನಾಟಕದ ಹಿರಿಮೆ ವೈಭವಗಳನ್ನು ಸಾರುವಂತಹ ಬ್ರಹ್ಮಜಿನಾಲಯವನ್ನು ಈ ಸಲ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಸ್ತಬ್ಧ ಚಿತ್ರಕ್ಕೆ ಆಯ್ಕೆ ಮಾಡಲಾಗಿದೆ ಹೇಳೋದು ಒಂದು ಸಂತಸದ ಸಂಗತಿ. ನೋಡಿ, ಇಲ್ಲಿ ಪ್ರತಿಯೊಂದು ಕಂಬಗಳು ಕೂಡ ವಿಭಿನ್ನವಾಗಿದೆ. ಸೂಕ್ಷ್ಮವಾದಂತಹ ಬಳಪದ ಕಲ್ಲುಗಳನ್ನು ಬಳಸಿ ಇದನ್ನು ನಿರ್ಮಾಣ ಕೂಡ ಮಾಡಲಾಗಿದೆ. ಜೊತೆಯಲ್ಲಿ ವೈವಿಧ್ಯಮಯವಾದಂಥ ಸ್ತಂಭಗಳನ್ನು ನಾವು ಗಮನಿಸಬಹುದು. ಇದೇನೆಂದರೆ ಗುಡಮಂಟಪ ಅಂತ ಕರೀತಾರೆ ಒಳಭಾಗದಲ್ಲಿರುವಂಥದ್ದು. ಎರಡನೇ ಭಾಗವನ್ನು ನಾವು ಪ್ರವೇಶ ಮಾಡಿದ್ದೇವೆ. ಇಲ್ಲಿ ಗುಡಮಂಟಪ. ಗುಡಮಂಟಪದಿಂದ ಮುಂದೆ ನೋಡಿದರೆ ನಮಗೆ ಇಲ್ಲಿ ಜೈನ ಮಹಾವೀರನ ಮೂರ್ತಿ ಕಾಣುತ್ತದೆ. ಈ ಈ ಒಂದು ಭಾಗದಲ್ಲಿ ಮಹಾವೀರ, ಪಾರ್ಶ್ವನಾಥ, ನೇಮಿನಾಥ ಮುಂತಾದವರ ಚಿತ್ರಗಳಿವೆ. ಇಲ್ಲಿ ನಾವು ಗಮನಿಸ್ತಾ ಇರೋದು ಕೀರ್ತಿಮುಖ ಅಂತ ಕರೀತಾರೆ ಇದನ್ನು. ಇದು ಕೀರ್ತಿಮುಖ, ಜೈನ ಧರ್ಮೀಯರ ವಿಶಿಷ್ಟವಾದಂತಹ ಒಂದು ಕೆತ್ತನೆ. ದೇವಾಲಯದ ಹಲವಾರು ಭಾಗಗಳಲ್ಲಿ ಇಂತಹ ಸುಂದರವಾದಂತಹ ಕೀರ್ತಿಮುಖಗಳನ್ನು ಕೆತ್ತಿರುವುದನ್ನು ನಾವು ಕಾಣ್ತೇವೆ. ಈ ದೇವಾಲಯದ ಕಂಬಗಳು ಎಷ್ಟೊಂದು ಚೆನ್ನಾಗಿ ಕೆತ್ತಿರುವಂಥದ್ದು ಇವತ್ತಿಗೂ ಕೂಡ ಹಾಗೆಯೇ ಇದೆ. ಸಾವಿರ ವರ್ಷಗಳಿಂದ ಇದು ಹೀಗೆ ಇದೆ. ಅಂದರೆ ಹನ್ನೊಂದನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಂತಹ ದೇವಾಲಯ ಇದು.
ಆಗಿನ ಈ ಭಾಗದ ಸ್ಥಳೀಯ ದಂಡನಾಯಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಂತಹ ನಾಗದೇವನ ಪತ್ನಿಯಾದ ಅತ್ತಿಮಬ್ಬೆ ಈ ಒಂದು ದೇವಾಲಯವನ್ನು ನಿರ್ಮಿಸಿದಳು ಅಂತ ಕೂಡ ಆಧಾರಗಳು ದೊರೆತಿದ್ದಾವೆ ಇಲ್ಲಿ ಸಿಕ್ಕಿರುವಂತಹ ಶಾಸನಗಳಲ್ಲಿ. ಈ ದೇವಾಲಯ ಒಟ್ಟಾರೆಯಾಗಿ ಮುಖಮಂಟಪವನ್ನು ಹೊಂದಿದೆ, ಗುಡಮಂಟಪವನ್ನು ಹೊಂದಿದೆ ಮತ್ತು ಗರ್ಭಗುಡಿಯನ್ನು ಹೊಂದಿದೆ. ಗರ್ಭಗುಡಿಯ ಮೇಲ್ಭಾಗದಲ್ಲಿ ಶಿಖರವಿದೆ. ಹಲವಾರು ಕಡೆಗಳಲ್ಲಿ ಈ ಕಂಬಗಳನ್ನು ನಾವು ಗಮನಿಸಬಹುದು. ಅದು ಗರ್ಭ ಗರ್ಭಮಂಟಪವಿರಬಹುದು, ಮುಖಮಂಟಪ ಇರಬಹುದು ಅಥವಾ ಗುಡಮಂಟಪ ಇರಬಹುದು. ಎಲ್ಲ ಭಾಗದಲ್ಲಿನ ಕಂಬಗಳನ್ನು ಕೂಡ ನಾವು ಸೂಕ್ಷ್ಮ ಕೆತ್ತನೆಗಳನ್ನು ಕಾಣ್ತೇವೆ. ದೇವಾಲಯದ ಹೊರಭಾಗದ ಚಿತ್ರಣವನ್ನು ನಾವೀಗ ನೋಡ್ತಾ ಇದ್ದೇವೆ. ನೋಡಿ, ಇಲ್ಲಿ ದೇವಾಲಯದ ಹೊರಭಾಗದ ಗೋಡೆಗಳು ಕೂಡ ಸುಂದರ ಅಲಂಕರಣಗಳಿವೆ. ಸುಂದರ ಅಲಂಕರಣ ಅಂದರೆ ಸುಂದರವಾದ ಕೆತ್ತನೆಯಿಂದ ಕೂಡಿರುವಂತಹ ಭಿತ್ತಿಚಿತ್ರಗಳು ಅಂತ ನಾವಿದನ್ನು ಕರಿತೇವೆ. ದೇವಾಲಯದ ಭಿತ್ತಿ ಅಂದರೆ ಗೋಡೆಯನ್ನು ಕೂಡ ಇಲ್ಲಿ ಕೆತ್ತನೆಯ ಮೂಲಕ ಅಲಂಕರಿಸಲಾಗಿದೆ. ಈ ದೇವಾಲಯದಲ್ಲಿ ಮೇಲ್ಛಾವಣಿ ಎಲ್ಲ ಕಡೆಗಳಲ್ಲೂ ಸರಳವಾಗಿದ್ದರೂ ಕೂಡ ಕಂಬ ಮತ್ತು ಹೊರಭಾಗ ಭಿತ್ತಿ ಎಲ್ಲವನ್ನು ಕೂಡ ಸುಂದರ ಅಲಂಕರಣ ಮಾಡಲಾಗಿದೆ. ದೇವಾಲಯದಲ್ಲಿ ಹಲವಾರು ತೀರ್ಥಂಕರರ ಪ್ರತಿಮೆಗಳಿದ್ದಾವೆ ಮತ್ತು ಒಳಮಂಟಪದ ಒಳಗೆ ಬ್ರಹ್ಮ ಮತ್ತು ಸರಸ್ವತಿಯರ ಪ್ರತಿಮೆಗಳನ್ನು ಕೂಡ ನಾವು ನೋಡಬಹುದು. ಆದ್ದರಿಂದ ಇದನ್ನು ಬ್ರಹ್ಮಜಿನಾಲಯ ಅಂತ ಕರೀತಾರೆ. ಈ ರೀತಿಯಲ್ಲಿ ಬ್ರಹ್ಮನ ಹೊರತಾಗಿ ಮಹಾವೀರ ಇತ್ಯಾದಿಗಳ ಒಂದು ಮಹಾವೀರ, ನೇಮಿನಾಥ ಮುಂತಾದ ವಿಗ್ರಹಗಳು ಕೂಡ ಇದರ ಒಳಭಾಗದಲ್ಲಿದೆ. ನೋಡಿ, ಹೊರಭಾಗದ ಸುಂದರ ಕೆತ್ತನೆಗಳನ್ನು ನಾವಿಲ್ಲಿ ಗಮನಿಸಬಹುದು. ಧನ್ಯವಾದಗಳು.